ಧಾರವಾಡದಲ್ಲೂ ಕೂಡ ನಿರಂತರವಾಗಿ ಮಳೆ ಆಗ್ತಾ ಇದೆ. ಮಳೆಯಿಂದಾಗಿ ಸಾಕಷ್ಟು ಸಮಸ್ಯೆ ಕೂಡ ಅಲ್ಲಿ ಇದೆ. ಸೊ ಧಾರವಾಡದಲ್ಲಿ ಮಳೆಯ ಅಬ್ಬರ ಜೋರಾಗಿದೆ. ಸೊ ಈ ರಸ್ತೆಗಳೆಲ್ಲವೂ ಕೂಡ ಹಳ್ಳ ಹಳ್ಳದಂತಾಗ್ತಾ ಇರುವಂಥದ್ದು. ಧಾರವಾಡ ಹುಬ್ಬಳ್ಳಿ ರಸ್ತೆ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಲಕಮನಹಳ್ಳಿಯ ಕೆ ಎಂ ಎಫ್ ಎದುರಿನ ರಸ್ತೆ ಇದೆಯಲ್ಲ, ಅದು ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಸೊ ನಿಂತ ನೀರಿನಲ್ಲೇ ವಾಹನ ಸವಾರರು ಹರಸಾಹಸ ಪಡುವಂಥ ಪರಿಸ್ಥಿತಿ ಇದೆ. ನಿರಂತರವಾಗಿ ಮಳೆ ಆಗ್ತಾ ಇದೆ. ಈ ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದು ಸಲ ಮಳೆ ಆಗಮನ ಆಯಿತು ಅಂತಂದರೆ ಅಲ್ಲಿ ಇದೇ ರೀತಿಯಾಗಿ ನಿರಂತರವಾಗಿ ಮಳೆ ಆಗ್ತಾನೆ ಇರುತ್ತೆ ಅಲ್ಲಿ. ನೋಡಿ, ಈ ಮಳೆಗೆ ಹಾಗೆ ಜನ ಓಡಾಡ್ತಾ ಇದ್ದಾರೆ. ಸೊ ಅಲ್ಲಿ ನೋಡಿ, ನಿಂತ ನೀರಿನಲ್ಲೇ ವಾಹನ ಸವಾರರಿಂದ ಹರಸಾಹಸ ಇದು. ಸೊ ಈ ರೀತಿಯ ಸಮಸ್ಯೆ ಇದೆ. ಯಾಕೆ ಈ ರೀತಿಯ ಮಳೆ ನೀರು ಬಂದರೆ ಈ ರೀತಿಯಾಗಿ ನಿಂತ್ಕೊಳ್ಳುತ್ತೆ? ಸೊ ಅದೆಲ್ಲವೂ ಕೂಡ ಈಗ ಇರುವಂಥ ಪ್ರಶ್ನೆಗಳು. ಯಾಕೆಂದರೆ ಮಳೆ ಆಗತ್ತೆ ಅನ್ನೋದು ಗೊತ್ತಿರುತ್ತೆ, ಮಳೆಯಿಂದ ಏನೆಲ್ಲ ಸಮಸ್ಯೆ ಆಗತ್ತೆ ಅಂತ ಗೊತ್ತಿರುತ್ತೆ. ಆದರೂ ಕೂಡ ಯಾಕೆ ಮುಂಜಾಗ್ರತಾ ಕ್ರಮವಾಗಿ ಎಚ್ಚೆತ್ತುಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇಲ್ಲ ಅನ್ನುವಂಥದ್ದು ಒಂದು ಕಡೆ ಆದರೆ, ಸೊ ಮಳೆ ಬಂದರೆ ವಾಹನ ಸವಾರರಿಗೆ ಸಮಸ್ಯೆ ಆಗತ್ತೆ ಅಂತ ಗೊತ್ತಿದ್ರೂ ಕೂಡ ಈ ರೀತಿಯ ಮಳೆ ನಿಂತಲ್ಲೇ ನಿಂತ್ಕೊಂಡಿರುವಂಥದ್ದು ನೋಡಿ, ಅಲ್ಲಿ ಜನ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಸೊ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಏನು, ಅದು ದೊಡ್ಡ ಗಾಡಿ ಕಾರ್ ಓಕೆ, ಒಂದು ವೇಳೆ ಬೈಕ್ನವ್ರು ಇದ್ದರೆ ಸಮಸ್ಯೆ ಆಗ್ತಾ ಇತ್ತು, ಗುಂಡಿಗಳು ಹಾಗೆ ಇರ್ತವೆ, ಸೊ ಹಾಗೆ ಓಡಿಸ್ಕೊಂಡು ಹೋಗಬೇಕಾಗತ್ತೆ. ಸೊ ಈ ರೀತಿಯ ಸಮಸ್ಯೆ ಇದೆ ಧಾರವಾಡದಲ್ಲಿ.
ಅದು ಇಂಪಾರ್ಟೆಂಟ್, ಇದು ಇಂಪಾರ್ಟೆಂಟ್ ಅಲ್ಲ. ಯಾಕಂದ್ರೆ ಫೈನಾನ್ಷಿಯಲಿ ಯಾರು ಸ್ಟ್ರಾಂಗ್ ಇಲ್ಲದವ್ರು ಅದಾರ, ಅದನ್ನ ನೋಡ್ಬೇಕಲ್ಲ. ತಗೊಂಡು ನನ್ನ ಹದಿನೈದು ಇಪ್ಪತ್ತು ನಿಮಿಷಕ್ಕೆ ಟೋಲ್ ನಾಕ ಹೌದೌದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.